ಹಾಯ್ ಗಾಯ್ಸ್, ಎಲ್ರಿಗೂ welcome back to my YouTube channel. ನಾನಿವತ್ತೊಂದು ಸನ್ನಿಧಿಗೆ ಹೋಗ್ತಾ ಇದ್ದೀನಿ. ಯಾವ ಸನ್ನಿಧಿ ಅಂತ ಹೇಳ್ಬಿಟ್ಟು ಅಲ್ಲಿ ತೋರಿಸ್ತೀನಿ. ಈಗ ಒಬ್ಬರು ನನ್ನ ಜೊತೆ ಆ್ಯಡ್ ಆಗ್ತಾರೆ, ಅದು ಯಾರಂತ ಹೇಳಿ ಯಾರಂತ ಹೇಳಿ ಮೀಟ್ ಮಾಡ್ತೀನಲ್ಲ, ಅವಾಗ ತೋರಿಸ್ತೀನಿ ಯಾರಂತ. ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರಿ. Come let's go guys. Guys, ನಿಮ್ಗೆ ಹೇಳಿದ್ನಲ್ಲ ಯಾರು ಅಂತ, ನೋಡಿ ನನ್ನ ತಮ್ಮನ್ನ. ಗೈಸ್ ಏನು ಗೊತ್ತಾ, ನಮ್ಮ ಶಿರ ಹತ್ರ ಇವಾಗ ನಿಲ್ಸಿದ್ದಾರೆ ಊಟ ಮಾಡೋದಕ್ಕೆ ಅಂತ. ಊಟ ಮಾಡೋದನ್ನ ವಿಡಿಯೋ ಮಾಡ್ಕೊಳ್ಳೋದು ಮರ್ತ್ಬಿಟ್ವಿ ಗಾಯ್ಸ್, ತುಂಬ ಜನ ಇದ್ರು ಅಂತ. ಇವಾಗ ಕಾಫಿ ತಗೊಂಡಿದ್ವಿ, ಕಾಫಿ ಕುಡಿತಾ ಇದ್ವಿ. ಬನ್ನಿ ಎಲ್ಲರೂ ಕಾಫಿ ಕುಡಿಯೋಣ. ಕಾಫಿ ಕುಡ್ಬಿಟ್ಟು ಈಗ ನೆಕ್ಸ್ಟ್ ನಾವು ಎಲ್ಲಿ ಗೊತ್ತಾ ಹೋಗ್ತಾ ಇರೋದು, ದಾವಣಗೆರೆಗೆ ಹೋಗ್ತಾ ಇದ್ವಿ. ಅಲ್ಲಿ ಆಲ್ರೆಡಿ ಫ್ಯಾಮಿಲಿ ಎಲ್ಲ ವೇಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಹೋಗ್ಬಿಟ್ಟು ಎಲ್ಲರೂ ನಮಗೋಸ್ಕರ ವೇಟಿಂಗ್ ಮಾಡ್ತಾ ಇದ್ದಾರೆ, ಕಾಯ್ಬೇಕು.
ಈ ಬಸ್ ತೋರ್ಸು ಗೈಸ್.
ಇದೇ ಬಸ್ಸು.
ಇದು ಅಶ್ವಮೇಧ ಬಸ್ ನೋಡಿ ನನ್ಗೆ ಯಾವ ಫೀಲ್ ಆಗುತ್ತೆ ಗೊತ್ತಾ? ಹೃದಯ ಸಮುದ್ರ ಕಣಕಿ ಹೊತ್ತಿದ ದ್ವೇಷದ ಬೆಂಕಿ ರೋಷಾಗ್ನಿ ಜ್ವಾಲೆ ಉರಿದುರಿದು ಆ ಸಾಂಗ್ ನೆನಪಾಗುತ್ತೆ ಗೈಸ್.
ಪಾಪ ರಾಜಹಂಸ ಬಸ್ಸಿಗೆ ಓಡಾಡ್ತಾ ಇದ್ದ, ರಾಜಹಂಸ ಬಸ್ಸಿಗೆ ಓಡಾಡ್ತಾ ಇದ್ದ ಪಾಪ. ನಾನು ಬಂದಿರೋದಕ್ಕೆ ಇವಾಗ ಈ ಬಸ್ಸಿಗೆ ಹೊರಟಿದ್ವಿ. ಟೀ ಕೊಡ್ಸಿದ ನನ್ನ ತಮ್ಮ, ಕುಡಿದ್ಬಿಡ್ತೀನಿ, ಆರ್ಬಿಡುತ್ತೆ. ಬನ್ನಿ ಗಾಯ್ಸ್, ಕಾಫಿ ಕುಡಿಯೋಣ, ನೆಕ್ಸ್ಟ್ ಸಿಗೋಣ. ಓಕೆ ಗೈಸ್, ಏನು ಗೊತ್ತಾ, ನನ್ನ ತಮ್ಮ ಇವಾಗ ಊಟ ಎಲ್ಲ ಆಯ್ತು ಅಂತಂದೇಳಿ ಸಾಜನ್ ತಗೊಂಡ್ಬಂದು ಕೊಟ್ಟಿದ್ದಾನೆ. ಯಾಕೆ ಇದು ತಿಂತೆ ಅಂತಂದರೆ ನಮ್ಮೂರಲ್ಲಿ ಸಿಗೋದಿಲ್ಲ, ಬೆಂಗಳೂರಲ್ಲಿ ನಮ್ಮೂರಲ್ಲಿ ಸಿಕ್ಕಂಗೆ, ಅದಕ್ಕೆ ಅಂತಂದೇಳಿ ಕೊಟ್ಟಿದ್ದಾನೆ. ಕೊಡ್ತಾ ಇದ್ದಾನೆ ಸಾಜನ್. ಗೈಸ್ ಏನು ಗೊತ್ತಾ, ನಾವು ದುರ್ಗಕ್ಕೆ ಬಂದಿದ್ದೀವಿ ಇವಾಗ. ಬಟ್ ದುರ್ಗಕ್ಕೆ ಬಂದರೆ ನಮ್ಮ ಮನೆಗೆ ಹೋಗೋಕ್ಕಾಗಲ್ಲ, ದಾವಣಗೆರೆಗೆ ಹೋದ್ರು ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ನೆಕ್ಸ್ಟ್ ದಾವಣಗೆರೆ ನೋಡಿ ಗೈಸ್, ದುರ್ಗಕ್ಕೆ ಬಂದ್ವಿ, ಮನೆಗೆ ಹೋಗೋಕ್ಕಾಗೋದಿಲ್ಲ, ಸನ್ನಿಧಿಗೆ ಹೋಗ್ತಿರೋದು, ಹಂಗೆ ಹೋಗ್ತಾ ಇದ್ದೀವಿ. ಲಾಸ್ಟ್ ನೈಟು ಒಂದು ಗಂಟೆ ಆಗಿದೆ, ಇವಾಗ ದಾವಣಗೆರೆ ರೀಚ್ ಆಗಿದ್ದೀವಿ. ಇವಾಗ ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಮಲ್ಕೊಂಡ್ಬಿಟ್ಟು ಮಾರ್ನಿಂಗ್ ಸಿಗೋಣ. ನೋಡಿ ಗೈಸ್, ಪಾಪ ನಮಗೋಸ್ಕರ ವೇಟ್ ಮಾಡ್ತಾವ್ರೆ, ಇನ್ನೂ ಮಲಗಿಲ್ಲ.
ಗೈಸ್, ಇವಾಗ ಬಂದ್ವಿ, ಚಾರ್ಜ್ ಹಾಕೋತವ್ನು ಬೆಳಗ್ಗೆ ಆಗಲಿ ಅಂತ. ಗೈಸ್, ಇವಾಗ ಮನೆಗೆ ರೀಚ್ ಆದ್ವಿ. ಇವಾಗ ಒಂದು ತ್ರೀ ಅವರ್ಸ್ ಮಲ್ಕೊಂಡ್ಬಿಟ್ಟು ಬೆಳಗ್ಗೆ ಸಿಗೋಣ. ಟೈರ್ಡ್ ಆಗಿಬಿಟ್ಟಿದೆ ಫುಲ್ಲು, ಡ್ಯೂಟಿ ಮಾಡಿ ಬಂದು ಜರ್ನಿ ಮಾಡಿ ಒಂದೂವರೆ ಆಯಿತು. ಮಲಗ್ಬಿಟ್ಟು ಮಾರ್ನಿಂಗ್ ಸಿಗೋಣ. Okay, good night.
ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ.
ಈಗ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀವಿ. ಓಕೆ,
It's a suspense. ನೋಡಿ, ಕಾವು ರೆಡಿ ಆಗಿದ್ದಾಳೆ. ಇವಾಗ ಟೈಮ್ ಎಷ್ಟು ಅಂದ್ರೆ ನೋಡಿ,
ಫೈವ್ ಅನ್ಕೊಂಡಿದ್ವಿ, ಸಿಕ್ಸ್ ಆಯಿತು ಆಲ್ರೆಡಿ.
ಫೈವ್ ಅನ್ಕೊಂಡ್ವಿ, ಸಿಕ್ಸ್ ಆಗ್ಬಿಡ್ತು. ಇವರೆಲ್ಲ ರೆಡಿ ಆಗೋದೇ ಲೇಟ್ ಆಯ್ತು.
ನೀವ್ ಎದ್ದಿದ್ದೇ ಲೇಟು.
ಇಲ್ಲ ಗಾಯ್ಸ್, ನಾನು ಫೈವ್ ಓ ಕ್ಲಾಕಿಗೆ ಎದ್ದಿದ್ದೆ. ನಮ್ಮ ವರುಣ್ ಬ್ರೋ ನೋಡಿ.
ಓಕೆ ಗೈಸ್, ಅಲ್ಲಿ ಸಿಗೋಣ.
ಬಾಯ್. ಹಾಯ್ ಮಾಡಿ ಜನರಿ.
ನೋಡಿ ಗೈಸ್, ಪಾಪ ನಾವು ಹೋಗ್ತಾ ಇದೀವಿ ಅಂತ ಬ್ಲಾಕಿ ಹೊರಗಡೆ ಕೂತ್ಕೊಂಡು ನಮ್ಮನ್ನೇ ನೋಡ್ತಾ ಇದ್ದ ಪಾಪ.
ಬಾಯ್ ಬೇಕಿ.
ನಾನು ನಿಶಾ ಮಾತ್ರ ಕೂತ್ಕೊಂಡು ಮಲಗಿಲ್ಲ.
ಇವಾಗ ನಮ್ಮ ಅಕ್ಕ ನನ್ ನಿಂದೇನ್ ಮಾಡ್ಕಂತೆ ಅವ್ನು ನಮ್ಮನ್ ಮಾಡಂದಾಳೆ. ಓಕೆ
ನಾನೊಂದು ಸನ್ನಿಧಿಗೆ ಹೋಗ್ತಾ ಇದ್ದೀನಿ ಅಂತ ನಾನು ನಿನ್ನೆ ನಿಮ್ಗೆ ಹೇಳಿದ್ದೆ ಗೊತ್ತಾ, ಯಾವ ಸನ್ನಿಧಿ ಅಂತಂದರೆ ಸಿಗಂದೂರು ಚೌಡೇಶ್ವರಿ ನೋಡಕ್ಕೆ ಬಂದಿದ್ದೀವಿ. ಬನ್ನಿ ತೋರಿಸ್ತೀನಿ ಹೋಗೋಣ. ಬಾಯ್.
ನೋಡಿ ಗಾಯ್ಸ್, ಹೋಗ್ತಾ ಇದ್ದೀವಿ. ನಮ್ ವರುಣ್ ಬ್ರೋ ನೋಡಿ ಇಲ್ಲಿದ್ದಾರೆ,
ಗೈಸ್ ತುಂಬಾ ನಾನು ಮಾತಾಡ್ತೀನಿ ಗೈಸ್, ತುಂಬಾ ದಿನಗಳಾದ್ಮೇಲೆ ಬರಕ್ ಕುಂತೀವಿ ದೇವಸ್ಥಾನಕ್ಕೆ.
ಫುಲ್ ಎಕ್ಸೈಟೆಡ್.
Two years. ಅಯ್ಯೋ ಚಿನ್ನ
ನಮ್ಮ ಅಜ್ಜಿ ನೋಡಿ, ಅಜ್ಜಿ
ಎರಡು ವರ್ಷದ ನಂತರ ಬರ್ತಾ ಇದೀವಿ ಗಾಯ್ಸ್.
ವಿತ್ ಫ್ಯಾಮಿಲಿ.
ಬೋಟಲ್ಲಿ ಹೋಗೋದು.
ನೋಡಿ ಗಾಯ್ಸ್, ಹೋಗ್ತಾ ಇದ್ದೀವಿ. ಅಲ್ಲಿ ನೋಡ್ರಿ, ಅಲ್ಲಿ ಶರಾವತಿ ನದಿ
ಅಲ್ಲಿ ನೀವು ಹೋಗಿರ್ಬೋದೇನೋ, ಹೋಗಿರ್ಬೋದು.
ನೋಡ್ರಿ. ಇಲ್ಲಿ ನಮ್ಮ ಅಜ್ಜಿ ಅವ್ರು ಹೆಂಗ್ ಹೋಗ್ತಿದ್ದಾರೆ. ನಮ್ಮ ವರುಣ್ ಬ್ರೋ ನೋಡಿ ಇಂಥದ್ರಲ್ಲೇ ಸ್ಟೈಲ್ ಮಾಡ್ತಾನೆ.
ಚೆನ್ನಾಗಿಲ್ಲ ಅಂತ ದೇವ್ರು ಬರ್ತಿರೋದಲ್ಲಿ.
ಲಾಂಚಲ್ಲಿ ಹೋಗ್ತೀವಿ ಇವಾಗ.
ಗಾಯ್ಸ್, ಸ್ವಲ್ಪ ದಿನ ಲಾಂಚ್ ಹೋಗಕ್ ಬಿಟ್ಟಿರ್ಲಿಲ್ಲ. ನಾವು ಲಾಸ್ಟ್ ಟೈಮ್ ಪ್ಲಾನ್ ಮಾಡಿದಾಗ ಅವಾಗ ಲಾಂಚ್ ಒಳಗಡೆ ಹೋಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಿಲ್ಸಿದ್ರು. ಇವಾಗ ಯಾಕೆ ಅಂತಂದ್ರೆ ಅಲ್ಲಿ ನೋಡಿ ಬ್ರಿಡ್ಜ್ ಆಗ್ತಾ ಇತ್ತು. ಈಗ ಬ್ರಿಡ್ಜ್ ರೆಡಿ ಇದೆ, ಬಟ್ ಅದಿನ್ನೂ ಓಪನಿಂಗ್ ಮಾಡಿಲ್ಲ. ಅದು ಓಪನಿಂಗ್ ಮಾಡಿದ್ಮೇಲೆ ಬಿಡ್ತಾರೆ.
ನೋಡಿ ಗಾಯ್ಸ್, ಲಾಂಚ್ ಇವಾಗ ಬಂದಿದೆ. ಅಲ್ಲಿ
ಎಲ್ಲರೂ ನಿಂತವ್ರು ನೋಡಿ ಅಲ್ಲೆಲ್ಲ.
ಇವರೆಲ್ಲ ಇಲ್ಲಿ ನಿಂತಿದ್ದಾರೆ. ಹಾಯ್ ಮಾಡು ಕಾವು. ಕೌಶಿ
ಅದಕ್ಕೆ ನನ್ನ ಚಾನಲ್ಗೆ ಏನಾದರೂ ಹೇಳು. ಹಾಯ್ ಗೈಸ್, ಏನು ಗೊತ್ತಾ, ನಾವು ಇವಾಗ ಲಾಂಚ್ ಹತ್ರ ಬಂದ್ವಿ ದೇವಸ್ಥಾನ ಹತ್ರ ಹೋಗೋದಕ್ಕೆ. ದೇವಸ್ಥಾನಕ್ಕೆ ಹೋಗೋಕೆ ಫಸ್ಟು ಇಲ್ಲಿ ಡೈರೆಕ್ಟ್ ಏನಿಲ್ಲ, ಲಾಂಚಲ್ಲಿ ಹೋಗ್ಬೇಕು. ಲಾಂಚಲ್ಲಿ ಹೋಗ್ಬಿಟ್ಟು ಆಮೇಲೆ ನಮಗೆ ಕನೆಕ್ಟ್ ಸಿಗೋದು. ಸರಿ, ಲಾಂಚ್ ಹೋಗೋಣ ಬನ್ನಿ. ನೋಡಿ ಹೆಂಗಿದೆ ಅಂತ.
Guys, photo shoot.
ಅದೇ ಬೇಗ ಎರಡೇ ಮತ್ತೆ
ನಮ್ ಕೌಶಿ ಎಲ್ಲಾದ್ರೂ ಫೋಟೋ ತಕ್ಕೊಳ್ಳೋದು ಬಿಡಲ್ಲ.
ನಾನು ಅದಕ್ಕೆ ನಾನು ತಗೊಳಲ್ಲ.
ಇವನೇ ನಮ್ಮೆಲ್ಲರ ಫೋಟೋಗ್ರಾಫರ್. No money.
Guys ಎಲ್ಲ ಹೋಗ್ತಾ ಇದೀವಿ.
ಇವಾಗ ಲಾಂಚ್ ಒಳಗೆ ಬಂದಿದ್ದೀವಿ.
ನೀವು ಜಾಯಿನ್ ಆಗಿ ಹೇಳಿ. ಏನ್ ಗೊತ್ತಾ ಗೈಸ್, ನಾವು ಲಾಂಚಲ್ಲಿ ಬಂದಿದ್ದೀವಿ. ಇಲ್ಲಿ ಆಟಾಡಿ ಸರಿಗಮಪ ಎಲ್ಲ ಆಡ್ತಾ ಇದೀವಿ. ಒಂಥರ ನೋಡೋಕ್ಕೆಲ್ಲ ಖುಷಿ ಆಯಿತು.
ನಾವು ಜಾಯ್ನ್ ಆಗೋಣ.
ದೂರೇಶ್ವರಿ. ದಯವಿಟ್ಟು ಯಾರು ಮಾತಾಡ್ಬೇಡಿ, ಹಾಡುಗಳು ಹೇಳೋದು ಗೊತ್ತಾಗ್ಬೇಕು. ಯಾವ್ದಾರು ತಪ್ಪಾದ್ರೆ ತಪ್ಪಂತ ಹೇಳ್ಬೇಕು. ಎಲ್ಲಾರು ಕಿವಿ ಕೊಟ್ಟು ಕೇಳಿ ದಯವಿಟ್ಟು. ಈಗ ಯಾರು ಹೇಳ್ಬೇಕು ಅವರು?
ಗೈಸ್ ನೋಡಿ, ಎಲ್ಲ ಏನೋ ಕಾಮಿಡಿ ಮಾಡ್ತಾಯಿದ್ರು. ನಾನು ಅದಕ್ಕೆ ಅವಾಗ ನಮ್ಮ ಅದಕ್ಕೆ ಸೈಲೆಂಟಾಗಿ ನಿಂತಿದ್ರು. ಅದಕ್ಕೆ ಏನಾದರೂ ಮಾತಾಡಿ ಅಂತ ಏನೋ ಹೇಳ್ತಾ ಇದ್ದೆ. ಅವರು ಕ್ಯಾಮ್ರಾ ನೋಡ್ಬಿಟ್ಟು ಫುಲ್ ನಾಚ್ಕೊಂತಾನೆ ಇದ್ದರು. ಫುಲ್ಲು ಸ್ಮೈಲು ಸ್ಮೈಲು. ನೋಡಿ ಇಲ್ಲಿ ವಾಟರ್ ಎಷ್ಟು ಚೆನ್ನಾಗಿ
ಏನ್ ಗೊತ್ತಾ, ಹೊರಡ್ತಾ ಹೋಗ್ತಾ ಇದ್ವಿ. ಇವರೆಲ್ಲ ಏನೋ ಮಾತಾಡ್ತಾ ಇದ್ರೆ, ಏನ್ ಮಾತಾಡ್ತಾರೆ ಅಂತ ಗೊತ್ತಿಲ್ಲ.
ಹುಡುಗಿ ಏನು ಬಂದಾಗಿದೆ ಅಲ್ಲಿ ಇದು ಮಾಡ್ತಾನೆ ಅವಳೆ.
ಇವಾಗ ನಾವು ಲ್ಯಾಂಡ್ ಆದ್ವಿ. ಸೊ ಇವಾಗ ಇಲ್ಲಿಂದ
ಏ ಬಾ, ಅವ್ರು ದೇವಸ್ಥಾನ
ದೇವಸ್ಥಾನಕ್ಕೆ ಹೋಗ್ಬೇಕು
ದೇವಸ್ಥಾನಕ್ಕೆ ಹೋಗ್ತೀವಿ, ಬನ್ನಿ ಗಾಯ್ಸ್.
ಬನ್ನಿ ಬನ್ನಿ.
ಗೊತ್ತಾ, ನಾವು ಗಾಡಿ ನಿಲ್ಲಿಸ್ಬಿಟ್ಟು ಈ ಲಾಂಚಲ್ಲಿ ಬರ್ತೀವಲ್ಲ, ಲಾಂಚಲ್ಲಿ ಬಂದಾದ್ಮೇಲೆ ಮತ್ತೆ ಟೆಂಪಲ್ಗೆ ಹೋಗೋದಕ್ಕೆ ಮತ್ತೆ ಇಲ್ಲೆಲ್ಲ ಗಾಡಿ ಇರ್ತವೆ.
ಇನ್ನೊಂದು ಗಾಡಿ.
ನಮ್ಮ ಗಾಡಿ ತಗೊಂಡು ಬರೋಕ್ಕೆ ಮತ್ತೆ ಅಲ್ಲ ಹೋಗಿ ಬರೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇಲ್ಲೂ ತುಂಬ ಗಾಡಿ ಸಿಗ್ತವೆ. ಬಂದ್ಬಿಟ್ಟು ಇಲ್ಲಿ ಕ್ಯಾಚ್ ಮಾಡ್ಕೊಂಡು ಹೋಗ್ಬೋದು ಟೆಂಪಲ್ಗೆ. ಬೇಗ ಹೋಗಿ ರೀಚ್ ಆಗ್ತೀವಿ.
ಸೊ ಇವಾಗ ಹೋಗೋದು ಡೈರೆಕ್ಟ್ ಟೆಂಪಲ್ಗೆ.
ತೋರ್ಸೋಣ. ಎಲ್ಲ ಕಾಯ್ತವ್ರೆ ಇಲ್ಲಿ, ಅಲ್ಲಿ ಹೋಗ್ತಾವ್ರೆ.
ಅಲ್ಲಿ ಕಾಣ್ತಾ ಇದೆ ಅಲ್ವಾ ಲಾಸ್ಟ್, ಅಲ್ಲೇ ಅಲ್ಲೇ ಇರೋದು ಟೆಂಪಲ್ಲು. ನಡ್ಕೊಂಡು ಹೋಗ್ತಾ ಇದೀವಿ
ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಗಾಯ್ಸ್.
ಹೋಗ್ತಾ ಇದೀವಿ ದೇವಸ್ಥಾನಕ್ಕೆ.
ಫುಲ್ ಖುಷಿ ಆಗ್ತಾ ಇದೆ. ಟೂ ಇಯರ್ಸ್ ಆದ್ಮೇಲೆ ಎಲ್ಲರ ಜೊತೆ ಬಂದಿರೋದು. ಮತ್ತೆ ಓಲ್ಡ್ ಮೆಮೊರೀಸ್ನೆಲ್ಲ ರೀಕ್ರಿಯೇಟ್ ಮಾಡ್ಬೇಕು. ಇವ್ರಿಗಂತೂ ರಜಾನೇ ಸಿಗಲ್ಲ. ಇವ್ರು ನೋಡಿದ್ರೆ ಒಂದಿನ ರಜಾ ಹಾಕಿ ಬರ್ತಾರೆ. ಇವಾಗ ಸಂಜೆ ಮತ್ತೆ ಬೆಂಗಳೂರಿಗೆ ಹೋಗ್ತಾಳಂತೆ. ಇನ್ನೂ ಇದ್ರೆ ಇನ್ನೂ ಎಷ್ಟು. ಇವ್ರು ವರುಣ್ ಬ್ರೋ ಎಲ್ಲಿಗೆ ಹೋಗ್ತಿದ್ದೀರಾ? ನೋಡಿ ಗಾಯ್ಸ್, ವ್ಲಾಗ್ ಮಾಡಿದ್ರೆ ಫೋನ್ ಫೋನ್ ಅಂತ ಬೈತಾನೆ. ಎಲ್ಲ ಕಾಡು, ಕಾಡಿನಲ್ಲಿ ದೇವಸ್ಥಾನ ನಾನು ಕೇಳ್ರಿ. ಅವನಿಗೆ ಫುಲ್ ನಾಚಿಕೆ. ನಮ್ಮ ನಿಶಕ ಬಂದಿದೆ ನೋಡ್ರಿ ಗಾಯ್ಸ್.
ಅವಳದೇನಿಲ್ಲ.
ಅವ್ರಿಗೆ ಪಾಪ ಬ್ಲಾಗ್ ಏನು ನೋಡ್ತೀರಾ ನೋಡಿ.
ಇಲ್ಲ, ಇಲ್ಲಿ ಹುಡುಗಿ ಇದು ಇರಲ್ಲ ಇಲ್ಲಿ.
ಹ್ಮ್
ಶಾರ್ಟ್ ಡ್ರೆಸ್ ಹಾಕಕ್ ಬಿಡಲ್ಲ.
ನೋಡಿ ಗಾಯ್ಸ್, ಈ ತರ ಡ್ರೆಸ್ ಹಾಕ್ಬಾರ್ದು, ಆ ತರ ಡ್ರೆಸ್ ಹಾಕ್ಬೇಕು. ಆಂಟಿ ಇದನ್ನಾರ
ಏನ್
ಕಾವು ಹೇಗ ಅನ್ಸ್ತಿದೆ?
ದೇವಸ್ಥಾನ ರೀಚ್ ಆದ್ವಿ ಫ್ರೆಂಡ್ಸ್.
ಹೇಗ ಅನ್ಸ್ತಿದೆ ಇಲ್ಲಿಗೆ ಬಂದಿದ್ದಿ? ಎಷ್ಟೋ ವರ್ಷ ಆದ್ಮೇಲೆ ಬಂದಿದ್ದೀವಿ, ಎರಡು ವರ್ಷ.
ಇಲ್ಲ, ಒಂದ್ ವರ್ಷ ಆಯ್ತು. ಹ್ಮ್ ಸರಿ, ಅಷ್ಟೇ.
ಬಟ್ ಫ್ಯಾಮಿಲಿ ಬಂದ್ ಜೊತೆ ಬಂದಿರೋದು ತುಂಬಾ ಖುಷಿ ಅನಿಸ್ತು.
ಚೆನ್ನಾಗಿ ಅನಿಸ್ತು.
ಎಲ್ಲರೂ ರಜಾ ಹಾಕಿ ಈ ತರ ಯಾವಾಗಲೂ ಹೋಗ್ತಿರ್ಬೇಕು. ಬಟ್ ಇವ್ರು ರಜಾ ಹಾಕಲ್ಲ ಗೈಸ್. ಇವ್ರು ಪ್ರೈಮ್ ಮಿನಿಸ್ಟರ್ಕಿಂತ ದೊಡ್ಡ ಕೆಲಸ ಇವ್ರದ್ದು.
ಹ್ಮ್ ನೋಡಿ, ಇವಾಗ ಇನ್ನೇನು ಎಂಟ್ರೆನ್ಸ್ ಬಂದ್ವಿ, ಒಳಗಡೆ ಗರ್ಭದ ಗುಡಿಗೆ ಹೋಗ್ತೀವಿ ಇವಾಗ. ಬನ್ನಿ ಹೋಗೋಣ. ಅಲ್ಲಿ ಮೇ ಬಿ ಫೋನ್ ಅಲೋ ಇರಲ್ಲ, ಆದಷ್ಟು ಟ್ರೈ ಮಾಡ್ತೀನಿ, ಎಲ್ಲ ತೋರಿಸ್ತೀನಿ. ಓಕೆ, ನಮ್ಮ let's go guys. ಮಾರ್ನಿಂಗೇ ಬಂದಿದ್ದೀವಿ ಬೆಳಗ್ಗೆ ಪೂಜೆಗೆನೆ. ನಮ್ಮ ಮಮ್ಮಿ ಹೋಗ್ತವ್ರಿ, ಮಗ ಅಮ್ಮ ಏನೋ ಡಿಸ್ಕಸ್. ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಅಲ್ಲಿ ಫೋನ್ ಫೋನ್ ಅಲೋ ಇರಲಿಲ್ಲ, ಅದಕ್ಕೆ ದೇವ್ರ ತೋರ್ಸೋಕ್ಕಾಗಿಲ್ಲ. ಇಲ್ಲ ಇನ್ನು ಬ್ಯಾಕ್ ಸೈಡ್ ತೋರಿಸ್ತೀನಿ. ಇದೇ ಗರ್ಭದ ಗುಡಿ. ಎಷ್ಟು ಚೆನ್ನಾಗಾಯ್ತು ಅಂತಂದರೆ ದೇವಿ ದರ್ಶನ ತುಂಬಾ ತುಂಬ ಚೆನ್ನಾಗಾಯ್ತು. ಅಭಿಷೇಕ ಮಾಡಿಸಿದ್ವಿ, ಪೂಜೆ ಮುಗಿಸ್ಕೊಂಡು ಹೇಗೆ ಬರ್ತಾ ಇದ್ವಿ, ಇವಾಗ ಕುತ್ಕೊಂಡಿದ್ವಿ. ತುಂಬಾ ತುಂಬ ಗಾಯ್ಸ್, ನಾವು ಹೋಗಿ ದರ್ಶನ ಮಾಡ್ಕೊಂಡು ಬಂದಾದ್ಮೇಲೆ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು ದೇವಿ ದರ್ಶನ. ಹಾಗೆ ನೋಡಿದ್ರೆ ಎದ್ದು ಬರೋ ಥರ ಇತ್ತು. ಮನಸ್ಸಲ್ಲಿರೋದೆಲ್ಲ ಬೇಡ್ಕೊಂಡು ಹರಕೆ ಎಲ್ಲ ಏನೇ ಬೇಡ್ಕೊಂಬಂದು ನೆಕ್ಸ್ಟ್ ಟೈಮ್ ಬರೋಷ್ಟೊತ್ತಿಗೆ ನೀವೆಲ್ಲನೂ ಈಡೇರುತ್ತೆ. ಇಲ್ಲೆಲ್ಲ ಹಣ್ಣುಕಾಯಿ ಬಂತು, ಟಿಕೆಟ್ ತೊಗೊಂಡಿದ್ವಿ, ಅಭಿಷೇಕ ಮಾಡಿಸ್ಕೊಂಡು ಇಲ್ಲಿ ಟಿಕೆಟ್ ತೊಗೋತಾ ಇದ್ದೀವಿ. ದರ್ಶನ ಮಾಡ್ಕೊಂಬಂದೆಲ್ಲ ಇಲ್ಲಿ ಕುತ್ಕೊಂಡು ಮೀಟಿಂಗ್ ಮಾಡ್ತಾ ಇದ್ದಾರೆ.
ಪ್ರಸಾದ ತಗೊಂಡು ನಮ್ಮ ಆಂಟಿ ನೋಡ್ರಿ ಏನೇನೋ ತಗೊಂಡಿದ್ರು. ಅವರು ಎಲ್ಲ ಅವ್ರ ಮನೆಗೆ ತಗೊಂಡಿದ್ದಾರೆ.
ಎಲ್ಲ ಪೂಜೆ ಸಾಮಾನು
ನಾನು ಲಡ್ಡು ತಗೊಂಡಿದ್ದೆ. ವರುಣ್ ಬ್ರೋ, ದರ್ಶನ ಹೆಂಗಾಯ್ತು?
ಎಲ್ಲ ಪ್ರಸಾದ ತಗೊಂಡ್ ಬಂದಿದ್ದಾರೆ.
ಏನ್ ಬೇಡ್ಕೊಂಡ್ರಿ?
ತುಂಬಾನೇ ತುಂಬಾ ಚೆನ್ನಾಗಿ.
ಇವಳು ಇವಾಗ ಬಂದ್ಲು. ಪಾಪ ಅಂದೈತಿ ನಮ್ಮ ಅಜ್ಜಿ ಓಡಿಸ್ತೈತಿ ಪಾಪ.
ಕಾವು ಏನಾಯ್ತು? ಚೆನ್ನಾಗಿತ್ತಾ? ನೀವು ಒನ್ ಟೈಮ್ ವಿಸಿಟ್ ಮಾಡಿ ಗಾಯ್ಸ್ ಈ ಪ್ಲೇಸ್ನ.
ಚೆನ್ನಾಗಿರುತ್ತೆ ಖುಷಿ ಆಯ್ತು, ಚೆನ್ನಾಗಾಯ್ತು, ತುಂಬಾ ತುಂಬಾ ಚೆನ್ನಾಗಾಯ್ತು ದರ್ಶನ. ಅಜ್ಜಿ ನನ್ನನ್ನ ಮುಂಚೆನೆ ಬಿಟ್ಬಿಟ್ರು, ಹೋಗ್ಬಿಡಿ ನೀವು ಅಂತ.
ಇವಳು ಎಲ್ಲಾದ್ರೂ ಹಂಗೆ, ಹಿಂಗ ಅಜ್ಜಿ ಅವ್ರನ್ನ ಕರ್ಕೊಂಡು ಹೋಗಂಗ್ ಮಾಡ್ತಾಳೆ, ಇವಳೇ ಹೋಗ್ತಾರೆ. ಅಜ್ಜಿ ಏನ್ ತಿಂತಿದ್ಯಾ?
ಏನಾದ್ರು ಹೇಳು.
ನಮ್ಮ ಅಜ್ಜಿ ಲಾಡು ತಿಂತಿದ್ದಾರೆ.
ನನಗೆ ಲಾಡು
ಇವ್ರಿಬ್ರಿದೇ ಒಂದು.
ಈಗ ಲಾಡು ತಿನ್ನಕ್ ಬರ್ರಿ ಅಂತ. ಯಾರು ಇಲ್ಲೆಲ್ಲ ಫುಲ್ ಎಲ್ಲ ತೋರಿಸ್ತಾ ಇದ್ರು, ಎಲ್ಲ ಕೂತ್ಕೊಂಡು ಎಲ್ಲ ಡಿಸ್ಕಸ್ ಮಾಡ್ತಾ ಇದ್ರು ಎಲ್ರು. ತಾನೇ ಯಾಕೆ ಈ ಕಾಡ್ನಾಗ ಯಾಕೆ ಬಂದ್ಲು?
ಯಾಕೆ ಬಂದಂತ ಅಸಲ ಸಮುದ್ರ ನೀರು ಸಮುದ್ರ ಹೊಳೆ ಸಮುದ್ರ ಅಲ್ಲೆಲ್ಲ ಬಂದದ್ದು.
ಹ್ಮ್ ಹ್ಮ್ ಹಾ ಹ್ಮ್ ಇಂಥ ಕಾಡ್ನ ಬಂದು ಮಾತಾಡ್ ಮೂವತ್ತು ರೂಪಾಯಿ. ದೇವ್ರದ್ದು ಮನೆ ಬಾಗಿಲಿಗೆ ಸ್ಟಿಕ್ಕರ್ ಅಂಟಿಸೋದಕ್ಕೆ ತಗರ ಕಳ್ಸಿರೋದಕ್ಕೆ ಅಷ್ಟು ಮಾತಾಡ್ತಾ ಇದ್ದಾರೆ. ಹ್ಮ್ ಬ್ಲಾಗ್ ಬಗ್ಗೆ ಸ್ವಲ್ಪ ಏನಾದ್ರು ಹೇಳು. ಇಲ್ಲಿ ತುಂಬಾ ಸಲ ಈಗ ಎಷ್ಟು ವರ್ಷದಿಂದ ಬರ್ತಾ ಇದ್ದಾರೆ ದೇವಸ್ಥಾನಕ್ಕೆ, ಏನ್ ಅನ್ಸುತ್ತೆ? ತುಂಬಾ ಖುಷಿ ಆಗುತ್ತೆ. ಆಮೇಲೆ ಅಷ್ಟೇ, ತುಂಬಾ ಶಕ್ತಿಶಾಲಿ ದೇವರು, ಏನ್ ಬೇಕಂದ್ರಾಗುತ್ತೆ. ಆಮೇಲೆ ಇವಾಗೆಲ್ಲ ಪ್ರಸಾದ ತಗೊಂಡ್ವಿ. ನೀವೇನೇ ಬೇಡ್ಕೊಳ್ಳಿ ಗಾಯ್ಸ್, ಎಲ್ಲ ತುಂಬಾ ಮನಸ್ಸಿಂದ ಮನಸ್ಸಿಂದ ನಂಬಿಕೆ ಇಟ್ಟು ನಂಬಿಕೆ ಇಟ್ಟು ನಾವು ಬಂದ್ವಿ ಅಂದ್ರೆ ನೀವೇನೇ ಅನ್ಕೊಂಡಿದ್ ನೆಕ್ಸ್ಟ್ ಟೈಮ್ ಬರೋಷ್ಟೊತ್ತಿಗೆ ಅದೆಲ್ಲ ಆಗಿರುತ್ತೆ ಅಲ್ವಾ? ನಾನು ಅಳಿಯ ಕೊಡ್ಬೇಡ ತಗೊಂಡ್ಬಂದಿದ್ರ ಅಂತ ಇದ್ದಾನೆ ಗಾಯ್ಸ್.
ನನ್ನ ಹತ್ರ ಟ್ಯಾಟೋ, ನನ್ನ ಹತ್ರ ಟ್ಯಾಟೋ
ಯಾವಾಗ ತಗೊಂಡ್ ಬಂದ ಗೊತ್ತಾ? ಎಷ್ಟು ಗಂಟೆಗೆ ಹೋಗಿದ್ದು ತಗೊಂಡ್ ಬರಕ್ಕೆ? ಐದು ಗಂಟೆಗೆ ನಮ್ಮ ಅಜ್ಜಿ ಕರ್ಕೊಂಡ್ ಬರ್ಕೋಯ್ದ. ನಮ್ಮ ಅಜ್ಜಿಗೆ ಟೀ ತಗೊಂಡ್ ಬರ್ಕೋಯ್ದಂತೆ. ಅವಾಗ ಕೊಡ್ಬೇಡ ತಗೊಂಡ್ ಪಾಪ ಇಷ್ಟ ತನಕ ಇಟ್ಕೊಂಡು ಇವಾಗ ಕೊಡ್ತಾ ಇದ್ದಾನೆ. ಕೊಡ್ಬೇಡ ತಿನ್ನೋದು ಪೂಜೆ ಮಾಡೋದು ನಾನು.
ತೋರ್ಸು.
ತೊಳ್ರಿ ನಾಳೆ ನೀನೇ ಸ್ವಲ್ಪ ನೀನೇ ಸ್ವಲ್ಪ ನೀನೇ ಸ್ವಲ್ಪ ತಾಳ್ರಿ.
ಆ ಕಾವೇರಿಗೆ
ನಾವು ಇರೋದ್ರಲ್ಲಿ ಹಂಚಿ ತಿಂತೀವಲ್ಲ ಅಜ್ಜಿ. ನೋಡಿ, ನಂದು ಹಚ್ಚೋದು ಸೇಮ್ ಸೇಮ್ ಡ್ರೆಸ್ ಮ್ಯಾಚಿಂಗ್.
ಗೈಸ್, ನಮ್ಮಮ್ಮ ಲಾಡು ತಿಂದು ಲಾಡು ತಿಂದು ಕುತ್ಕೊಂಡೆ. ಅಮ್ಮ ಏನ್ ಬೇಡ್ಕೊಂಡೆ ಅಮ್ಮ? ನನ್ ಮಗಳಿಗೆ ಒಳ್ಳೆ ಬುದ್ಧಿ ಕೊಡಂತೆ.
ಒಳ್ಳೆ ಬುದ್ಧಿ, ಒಳ್ಳೆ ಜ್ಞಾನ, ನಾನು ಹೇಳ್ದಂಗೆ ಕೇಳ್ಬೇಕು ಅಂತ ಬೇಡ್ಕೊಂಡು. ಹ್ಮ್ ಇವಳು ಸ್ವಲ್ಪ ತಲೆ ಜಾಸ್ತಿ ಕೆಲಸ ಬಿಟ್ರೆ ಕೈ ಮಾಡಿ ಇದು ಮೈಯಲ್ಲಿ ಆಟ ಆಡ್ತಾಳಲ್ಲ.
ಅದು ತಿರ್ಕೆ ಟುಪಿ ಜಾಸ್ತಿ.
ಇವನೇನ ಅಮ್ಮನ ಮಗ, ಅಮ್ಮನ ಮುದ್ದಿನ ಮಗ.
ನಾನು
ಇವಳು ಇಷ್ಟನೇ, ಬಟ್ ಏನ್ ಮಾಡ್ತಾ ಕೆಲಸ ಮಾಡ್ತಾ ಅಂತಲ್ಲ, ಬಟ್ ಕರೆಕ್ಟ್ ಟೈಮಿಗೆ
ಏನ್ ಮಾಡ್ಬೇಕು ಅದನ್ನ ಮಾಡ್ತೀನಿ ಗಾಯ್ಸ್, ಅದು ಅವ್ರಿಗೆ ಇಷ್ಟ ಆಗಲ್ಲ.
ನಾನು
ನಮ್ಮಮ್ಮನ್ ಭಕ್ತಿ ನೋಡಿದ್ರೆ ಯಪ್ಪ ಏನ್ ಬೇಡ್ಕೊಂತೈತು ಅಂತ ಅನ್ಕೊಂಡ್ಬಿಟ್ಟೆ. ಬಟ್ ಗೊತ್ತಿಲ್ಲ ಗೈಸ್ ಏನ್ ಬೇಡ್ಕೊಂಡಿದ್ದು ಅಂತ. ಯಾವ ನಾನು ಎನಿಮಿ ಅಂದ್ರೆ ಇವನೇ. ದೇವಸ್ಥಾನದ ಒಳಗ್ ಹೋದ್ರೂ ಜಗಳ ಆಡೋದ್ ಬಿಟ್ಟಿಲ್ಲ ಗೈಸ್ ನಾವು.
ನಿಜ ಯಾಕೆ ತುಂಬಾ ಅಂದ್ರೆ ತುಂಬಾ ಒಳ್ಳೆ ಮನ್ಸಿದೆ guys.
ಗಾಯ್ಸ್ ಮನೆಗೆ ಹೋಗೋ ಅಷ್ಟೊತ್ತಿಗೆ
ಇಬ್ರಿಗೂ ಇದೆ ಮತ್ತೆ ಎಲ್ಲರೂ ಶೇರ್ ಮಾಡ್ತಾರೆ.
ಮನೆಗೆ ಹೋಗೋ ಅಷ್ಟೊತ್ತಿಗೆ ಇವಳಿಗೆ ಹೊಡೆದೇ ಹೊಡಿತೀನಿ. ನಾನು ಹೊಡೆದಾಡ್ತೀನಿ ಗೈಸ್, ಆಲ್ರೆಡಿ ಬೈಸಿದೀನಿ, ಇನ್ನೇನ್ ಹೊಡೆಯೋದೊಂದು ಬಾಕಿ.
ಆದ್ರೆ ನಾನಿರೋವರೆಗೂ ಜಗಳ ಮಾಡಕ್ ಬಿಡಲ್ಲ, ನಾನು ಹೋಗೋದ್ರವರೆಗೂ ಹೋಗೋವರೆಗೂ.
ನಮ್ ಕಾವು ಕೌಶಿದು ಜಗಳ ನಡ್ಬೇಕಂದ್ರೆ ವೆರಿ ಇಂಟ್ರೆಸ್ಟಿಂಗ್.
ಯಾಕಂದ್ರೆ ನಾವು ಆ ಥರ ಮಾಡ್ತೀವಿ, ಅವ್ರನ್ನ ನೋಡಿ
ಇಬ್ರು ಬೈತಾರೆ ಅಂದ್ರೆ ಅಪ್ಪ. ಒಂದಿನ ಇವ್ರ ಮನೇಲಿ ಇದ್ದಾಗ ಜಗಳ ಆಡಿದ್ರು ಗೈಸ್, ಎಷ್ಟು ಎಷ್ಟು ಎಮೋಷನಲ್ ಆದ್ವಿ.
ಈಗ ಸನ್ನಿಧಿ ಬಂದರೆ ನೋಡಿ, ಈಗ ನಮ್ಮ ಅಕ್ಕ ತಂಗಿ ಮನೆ ಜಗಳ ಇದ್ದೇ ಇದ್ದೇ ಇರುತ್ತಲ್ವಾ, ಆದ್ರೂ ಅಷ್ಟೇ ಪ್ರೀತಿನೂ ಇರುತ್ತೆ ಗೊತ್ತಾ?
ಬಟ್ ಆ ರೇಂಜಿಗೆ ಜಗಳ. ನಮ್ ತಮಗೆ ಏನ್ ಗೊತ್ತಿಲ್ಲ ಅಕ್ಕನ ಬಗ್ಗೆ, ಏನ್ ಹೇಳಿದ್ರು ಕೇಳಲ್ಲ.
ಇವನು ಕರೆಕ್ಟಾಗಿ ಮಾತಾಡ್ತಾನೆ, ಇವಳು ಮಾತಾಡ್ತಾಳೆ, ಆದ್ರೆ ಇವಳು
ಕ್ಲಾರಿಟಿ ಇರ್ತೈತಿ, ಬಟ್ ಅವ್ನು ಮಾತಾಡೋದು ತಪ್ಪಾಗಿರ್ತೈತಿ. ನಮ್ ಕಾವು ಏನ್ ಮಾಡ್ತಿದ್ದಾಳೆ ಗೊತ್ತಾ ಇವಾಗ? ಅವ್ರು ಆಂಟಿ ಅವ್ರು ಎಲ್ಲ ಸ್ಯಾರಿ ಹಾಕೊಂಡ್ ಬಂದಿದ್ದಾರಲ್ಲ, ಆ ಸೀರೆ ಚೆನ್ನಾಗಿದೆ, ಈ ಸೀರೆ ಚೆನ್ನಾಗಿದೆ ಅಂತ ಕಾಮೆಂಟ್ ಮಾಡ್ತಿದ್ದಾರೆ ಗೈಸ್. ಮಾಡಕ್ ಬೇರೆ ಕೆಲಸ ಇಲ್ಲ ಇವ್ರಿಗೆ ಫ್ರೆಂಡ್ಸ್, ಕೆಲಸ ಇಲ್ಲ, ಅದಕ್ಕೆ ಅದು ಇದು ಹೇಳ್ತಾರೆ. ಅಂಡ್ ಈ ಚಾನಲ್
ಗೈಸ್, ಈ ದೇವಸ್ಥಾನ ಬಗ್ಗೆ ನಮ್ಮ ಅಕ್ಕ ಬುಕ್ ಓದಿದಾರಂತೆ. ಸೊ ಅವ್ರಿಗೆ ಒಂದ್ ಸ್ವಲ್ಪ ವಿಷಯ ಗೊತ್ತಿರುತ್ತೆ. ಸೊ ಅವ್ರ ಹತ್ರ ಕೇಳೋಣ. ಆಯ್ತು, ಹೇಳಕ್ಕ ಹೇಳಕ್ಕ. ನಮ್ಮ ಅಕ್ಕ ಭಾಳ ನಾಚ್ಕೊಂಡ್ ಕುಂತಾರೆ. ಅಕ್ಕ ನಾಚ್ಕೊಂಡ್ ಹೇಳಕ್ಕ.
ನೀನ್ ಲಡ್ಡು ಕೊಡಪ್ಪ.
ಅಕ್ಕ ಹೇಳು. ಅಂದ್ರೆ ನಿನ್ಗೆ ಸ್ವಲ್ಪ ಗೊತ್ತಿರುತ್ತಲ್ಲ ಮಾಹಿತಿ, ಬೇರೆ ನಿನ್ನಿಂದ ಬೇರೆ ಈ ದೇವರಿಗೆ ದೇವರಿಂದ ವಿಶೇಷತೆ ಒಬ್ರಿಗೆ ಗೊತ್ತಾಗುತ್ತಲ್ಲ, ಅದಕ್ಕೋಸ್ಕರ ಆದ್ರೂ ಹೇಳು, ನಿನ್ನಿಂದ ತಿಳಿಸ್ತಾ ಥರ ಆಗಿರುತ್ತೆ. ಸೊ ಹಾಗಾಗಿ ಯಾ
ನೀನ್ ನನಗೆ ಹೇಳ್ತೀಯಾ?
ದೇವ್ರ ದೇವರು ನಿನಗೆ ಪರಿಚಯ ಮಾಡ್ತಿದ್ದಾನೆ ನೋಡು, ನನ್ನ ವಿಷಯ ಬೇರೆ ತಿಳಿಸ್ತಾರ ಇಲ್ಲ ಇವರು ಇವರಷ್ಟೇ ಇಟ್ಕೊಂತಾರ. ಹೇಳಕ್ಕ
ಏನು ಅಂತಂದ್ರೆ ನಂಬಿಕೆ ಇಟ್ಟು ಬಂದ್ರೆ ನಾವ್ ಅನ್ಕೊಂಡಿದ್ದೆಲ್ಲ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಒಂದಿದ್ರೆ ಸಾಕು ಗೈಸ್.
ಆಗುತ್ತೆ.
ಏನಾಗುತ್ತೆ ಏನಾಗಬಾರ್ದು ಅನ್ನೋದೇನಿಲ್ಲ. ಇದ್ರ ವಿಷಯ ನಂಬಿ ಬಂದವ್ರಿಗಂತೂ ಯಾವತ್ತೂ ಕೈ ಬಿಡಲ್ಲ ದೇವ್ರು, ಅಷ್ಟೇ ಹೇಳ್ಬೋದು ಅಷ್ಟೇ ಅಲ್ವಾ ಅದಕ್ಕೆ?
ಅದಕ್ಕೆಮ್ಮ ಒಂದ್ ಸ್ವಲ್ಪ ನಮ್ಮ ಬೇಕಾ ಹೇಳಕ್ಕ. ಗೈಸ್, ಪಾಪ ನಮ್ಮ ಅತ್ತೆಯಮ್ಮ ಗೌರಮ್ಮಾಗಿ ನಾಚ್ಕೊಂತವ್ರೆ ಇವತ್ತು. Okay, see you later. Kubera ಅವನು ಕುದುರೆ ಮುಖ ಅಂತೆ. ಕುಬೇರ ಅದು ಏನ್ ಹೇಳೋದು? ಕುಬೇರ ಕುಬೇರ ಕುಬೇರ.
ಗೊತ್ತಾ, ನಾನು ಲಾಡು ತಿಂತಿದ್ದೀನಿ, ಪಾಪ ನಾಯಿ ಬಂದಿದೆ, ಅದಕ್ಕೂ ಹಾಕಿದ್ದೀನಿ ಗಾಯ್ಸ್.
ಆವಾಗಿಂದ ತಿನ್ಸಿದ್ವಿ ಅಲ್ಲೇ.
ಇದು ನೋಡಕ್ ಸೇಮ್ ನಮ್ ಬ್ಲ್ಯಾಕಿ ತರನೇ ಇದೆ, ಬಟ್ ಕಲರ್ ಚೇಂಜ್ ಅಷ್ಟೇ. ನಮ್ಮ ಮನೇಲಿ ಏನಂದ್ರೆ ಎರಡೆರಡು ನಾಯಿ ಸಾಕಿದ್ದೀವಿ, ಒಂದು ನಮ್ ಬ್ಲ್ಯಾಕಿ, ಇನ್ನೊಂದು ಇದು.
ಪ್ರಸಾದ ತಿನ್ಸ್ತಾ ಇದೀನಿ ನಾಯಿಗೆ. ನಾರಾಯಣ ಸ್ವಾಮಿ ಚೆನ್ನಾಗಿರ್ಬೇಕಲ್ವಾ? ಎಲ್ಲ ಆಯ್ತು, ಇವಾಗ ಪ್ರಸಾದಕ್ಕೆ ಹೋಗ್ತಾ ಇದೀವಿ.
ನೋಡಿ ಗಾಯ್ಸ್, ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ.
ಪ್ರಸಾದ ಮಾಡಿ
ಸದಾ ಸ್ವೀಕರಿಸಕ್ಕೆ ಗೈಸ್.
ಹ್ಮ್ ಹೋಗ್ತಾ ಇದ್ದೀವಿ ಇವಾಗ. ಒಂದು ಕಾಲಲ್ಲಿ ಬ್ಯುಸಿ ಇದ್ದಾರೆ ನೋಡಿ ಗಾಯ್ಸ್.
ಹೌದು ಗೈಸ್, ನಾನು ಬಾ ನೀರು ಕುಡಿ. ಗೈಸ್, ಇವಾಗ ತುಂಬಾ ದಾಹ ಆಗ್ತಿದೆ.
ಬಾಯಾರಿಕೆ ಆಗ್ತಿದೆ.
ಸೊ ನೀರು ಕುಡಿಯೋಣ ಬನ್ನಿ, ತೋರಿಸ್ತೀನಿ ಯಾವ ಥರ ಕುಡಿಬೇಕಂತ. ನೋಡಿ ಬನ್ನಿ, ಇದು ಲೋಟ ತಗೋಬೇಕು.
ಅಯ್ಯೋ ನೋಡಿ ಗಾಯ್ಸ್, ನೀರ್ ಕುಡಿಯೋದು ಹೇಳ್ಕೊಡೋ ಅಂತ ಏಕೈಕ ವ್ಯಕ್ತಿ.
ಇಲ್ಲಿ ಲೋಟ ಇಲ್ಲಿ ಇದೆ.
ಹಿಂಗೆ ಎಡವಟ್ ಮಾಡಬೇಕು ನೋಡಿ ಗಾಯ್ಸ್, ಹಿಂಗೆ ಕುಡಿಬೇಕು. ಪ್ರಸಾದಕ್ಕೆ ಇನ್ನೂ ಅರ್ಧ ಗಂಟೆ ಟೈಮ್ ಇದೆ ಗಾಯ್ಸ್, ಅದಕ್ಕೆ ಇಲ್ಲಿ ಕೂತ್ಕೊಂಡಿದ್ದೀವಿ.
ಓ ಎಕ್ಕೋ ನಗರ ಇದೇನಕ್ಕೋ.
ಎಲ್ಲರೂ ಫುಲ್ ಟಯರ್ಡ್ ಆಗಿದ್ದಾರೆ ಗಾಯ್ಸ್. ಮನೆಗೆ ಹೋಗೋ ರೋಡಲ್ಲೇ ಸಾಂಗ್ ಹಾಕೊಂಡು ಮಲ್ಕೊಂತ ಹೋಗೋದು,
ಆದ್ರೆ ಇವಳು ಮಲ್ಕೊಳ್ಳ, ವಾಮಿಟ್ ಮಾಡ್ತಾಳೆ.
ಏನ್ ಮಾಡಕ್ಕಾಗಲ್ಲ ಅದು. ಇವಳು ಫೋಟೋ ಶೂಟ್ ಮಾಡಕ್ ಹೋದ್ಲು, ಬೈ ಆ ಹುಡುಗಿಗೂ ಕಾಡಿಸ್ತಾನೆ.
ಗೈಸ್, ಪ್ರಸಾದ ಅಂತೂ ತುಂಬ ತುಂಬ ಅದ್ಭುತವಾಗಿ ಚೆನ್ನಾಗಿತ್ತು. ದೇವಿ ಪ್ರಸಾದ ಎಲ್ಲರೂ ಸ್ವೀಕರಿಸಿದ್ವಿ, ಎಲ್ಲ ಫ್ಯಾಮಿಲಿ ಕುತ್ಕೊಂಡು.
ಇವಾಗ ವಾಪಸ್ ಊರಿಗೆ ಹೋಗೋಕೆ ಲಾಂಚ್ ಹತ್ರ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ.
ಎಲ್ಲ ಮುಗೀತು, ಪೂಜೆ ಮುಗಿಸ್ಕೊಂಡು ಇವಾಗ ನಾವು ರಿಟರ್ನ್ ಹೊರಟಿದೀವಿ. ಎಲ್ಲರೂ ಯಾವ ಯಾವ ಸ್ಥಿತಿಲಿ ಇದ್ದಾರೆ ಅಂತ ತೋರಿಸ್ತೀನಿ. ಇವ್ರು ರವಿಚಂದ್ರ ರವಿಚಂದ್ರ ಆಮೇಲೆ ಎಲ್ಲ ಐಸ್ ತಿಂದ್ರು, ಚುರುಮುರಿ ಎಲ್ಲ ತಿಂದ್ವಿ. ಅಲ್ಲೆಲ್ಲ ಸಿಕ್ಕಿಲ್ಲ, ವಿಡಿಯೋ ಮಾಡೋಕ್ಕಾಗಿಲ್ಲ. ಇದು ಮಾಡ್ಕೊಂಡು ಅಲ್ಲಿ ಹೋಗ್ಬಿಟ್ಟು ಮಾಡ್ತೀನಿ. ಕ್ಷಣಕ್ಕೊಂದು ಬಣ್ಣ, ಏನೇನೋ ವೇಷ, ಮಾತಲ್ಲಿ ಮೋಸ. ನೀನ್ ಹೇಳು. ದಿನಕ್ಕೊಂದು ಬಣ್ಣ, ಕ್ಷಣಕ್ಕೊಂದು ಬಣ್ಣ, ಏನೇನೋ ವೇಷ, ಮಾತಲ್ಲಿ ಮೋಸ. ಆ ಮಾತೆಲ್ಲ ನಿಜವೆಂದು ನಂಬಿ, ಆ ಮಾತೆಲ್ಲ ನಿಜವೆಂದು ನಂಬಿ, ಮನದಾಸೆಯೇ ಮಣ್ಣಾಯಿತೆ, ಮನದಾಸೆಯೇ ಮಣ್ಣಾಯಿತೆ, ಮನ ನೆಮ್ಮದಿ ದೂರಾಯಿತೆ. ನಗಲಾರದೆ ಅಳಲಾರದೆ ಕೊರಲಾಡೆನೆ ಜೀವ. ನೋಡಿದು ಈ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ
ಓ ಮಲ್ಲಿಗೆ ಅದಕ್ಕೆ
ಇವ್ರಿಬ್ರು ಅಕ್ಕ ತಂಗಿ ಸಾಂಗ ನೋಡಿ ಗಾಯ್ಸ್, ಇವ್ರಿಬ್ರು ಅಕ್ಕ ತಂಗಿರಿದ್ದಾರೆ. ಇಲ್ಲಿ ಇಬ್ರು ಅಕ್ಕ ತಂಗಿರಿದ್ದಾರೆ, ಅವ್ರಿಬ್ರು ಅಕ್ಕ ತಂಗಿರಿದ್ದಾರೆ. ನೋಡಿ, ನೀನ್ ಹೇಳು. ನೋಡಿ ಅವ್ರು.
ಕಾಣಂಗಿಲ್ಲ ಕಣೆ. ಇಬ್ರು ಮಕ್ಕಳು ನನಗೆ ಕೊಡವ ಇವ್ರಿಬ್ರು ತೋರ್ಸು. ಅವ್ರಿಬ್ರು ಅಲ್ಲಿ ತೋರಿಸ್ತೀನಿ.
ಅಕ್ಕ, ಈ ಕಡೆ ತಿರುಗ್ರಿ ಇಲ್ಲಿ, ಒಂದ್ ಸೆಕೆಂಡ್ ತಿರುಗ್ರಿ. ಪಾಪ ಅಕ್ಕ. ನಿತ್ಯಶ್ರೀ ಆರು ಏಳು ನಿಶಾ.
ಫುಲ್ ಕಟ್ಕೊಂಡು.
ಇವಾಗ ಮನೆಗೆ ಬಂದ್ವಿ. ಇವಾಗ ಕೌಶಿ ಟೀ ಮಾಡ್ತಾ ಇದ್ದಾಳೆ. ಕಾವಲ್ಲಿ ಗಾಯ್ಸ್.
ಟೀ ಮಾಡ್ಕೊಟ್ಬಿಟ್ಟು ಲಾಗ್
ಹಾ, ಎಂಡ್ ಮಾಡ್ತೀವಿ ಗಾಯ್ಸ್. ಟೀ ಮಾಡ್ತಾ ಇದ್ದೀವಿ, ಇವಾಗ ಬಂದಿದ್ದೀವಿ ಗಾಯ್ಸ್. ಫುಲ್ ಟೈರ್ಡ್ ಆಗಿದೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ.
ಬಾಯ್.
Hi guys.
ಏನ್ ಗೊತ್ತಾ?
ಬ್ಲ್ಯಾಕಿ ಒಂದು ಮಿರಾಕಲ್ ಮಾಡಿದಾನೆ.
ಹ್ಮ್
ಮಿರಾಕಲ್ ಮಾಡಿ ನಾನು ಶೂ ಎಲ್ಲ ಅರ್ಧಾಕಿ ಗಾಡಿ ಮಾಡಿ.
ನಾನು ಮೂರು ವರ್ಷದವೆಲ್ಲ ಇದು ಮಾಡಿಟ್ಟವನೆ.
ಈ ಕಡೆ ಇಡೀ ಏನ್ ಬ್ಲಾಕಿಂಗ್.
ಹ್ಮ್ ಗಾಯ್ಸ್ ಗಾಯ್ಸ್ ನಾವೆಲ್ಲ ಮುಗಿಸ್ಕೊಂಡು ಎಲ್ಲ ದೇವ್ರ ದರ್ಶನ ಎಲ್ಲ ಮಾಡಿ ಜಸ್ಟ್ ಈಗ ಬಂದ್ವಿ.
ಜಸ್ಟ್ ಈಗ ಬಂದ್ವಿ, ಫುಲ್ಲಿ ಟಯರ್ಡ್ ಆಗಿದ್ದೀವಿ. ಹಾಗೆ ದರ್ಶನ ಎಲ್ಲ ಸಖತ್ತಾಗಾಯಿತು. ನಾವು ಪಾಸಿ ಒಂಥರ ಪಾಸಿಟಿವ್ ವೈಬ್ ಬಂತು. ಫುಲ್ ಟಯರ್ಡ್ ಆಗಿದ್ದೀವಿ. ಇವಾಗ ಜಸ್ಟ್ ಟೀ ಕುಡಿದು ಎಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಇವಾಗ ಆರಾಮಾಗಿದ್ದೀವಿ. ಒಂದು ಸ್ವಲ್ಪ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ನಾಳೆ ಊರಿಗೆ ಹೋಗ್ಬೇಕು ಊರಿಗೆ ಹೋಗ್ಬೇಕು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you guys, love you all guys. ನಮ್ಮ ಅಕ್ಕ ಯೂಟ್ಯೂಬ್ ಚಾನಲ್ಗೂ ಸಪೋರ್ಟ್ ಮಾಡಿ ಎಲ್ಲರೂ. ಜಾಸ್ತಿ ಜಾಸ್ತಿ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. All the best to your channel.
Thank you, thank you guys, love you all, bye.
Okay, bye.